ಕೇವಲ ಎರಡು ನೂರು ರೂಪಾಯಿಗೆ ಒಬ್ಬ ಹೆಣ್ಮಗಳು ಗಂಡನ ಜೊತೆ ಜಗಳ ಆಡಿ ಆಮೇಲೆ ಮನನೊಂದು ಆತ್ಮ*ಹತ್ಯೆಯನ್ನು ಮಾಡಿಕೊಳ್ಳುವಂತಹ ಕಥೆಯನ್ನು ಎಲ್ಲಾದರೂ ಕೇಳಿದ್ರ? ಅಥವಾ ಎರಡು ನೂರು ರೂಪಾಯಿಗೆ ಯಾರಾದರೂ ಜೀವ ಬಿಡ್ತಾರೆ ಅನ್ನುವಂಥದ್ದನ್ನು ಇಮ್ಯಾಜಿನ್ ಮಾಡ್ಕೊಳ್ಳೋಕ್ಕಾಗತ್ತಾ? ಕೇವಲ ಎರಡು ನೂರು ರೂಪಾಯಿಗೋಸ್ಕರ ಜೀವಕ್ಕಿಂತಾನೇ ಎರಡು ನೂರು ರೂಪಾಯಿ ಜಾಸ್ತಿ ಆಗಿಬಿಡ್ತಾ ಅನ್ನುವಂತಹ ಪ್ರಶ್ನೆ ಈಗ ಇಲ್ಲಿ ಕಾಡ್ತಾ ಇದೆ. ಆ ಡಬ್ಬಕ್ಕೆ ಕೈ ಹಾಕಿ ಆ ಹದಿಮೂರು ನೂರು ರೂಪಾಯಿ ಒಳಗಡೆ ಎರಡು ನೂರು ರೂಪಾಯಿ ತೆಗೆದುಕೊಂಡಿದ್ದಾನೆ. ಗಂಡ ಚಂದ್ರಶೇಖರನ ಜೊತೆ ಜೋರಾಗಿ ಜಗಳ ಮಾಡೋದಕ್ಕೆ ಪ್ರಾರಂಭ ಮಾಡ್ತಾಳೆ. ಈ ಕಡೆ ಚಂದ್ರಶೇಖರನು ಕೂಡ ಜಗಳ ಕೀಳಿತಾನೆ. ಇಬ್ಬರಿಗೂ ಪರಸ್ಪರ ದೊಡ್ಡ ಪ್ರಮಾಣದಲ್ಲಿ ಜಗಳ ಆಗುತ್ತೆ. ನಮಸ್ಕಾರ, ರೆಬಲ್ ಟಿವಿಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಶ್ರೀನಿವಾಸ್ ವೈದ್ಯ. ಕೇವಲ ಎರಡು ನೂರು ರೂಪಾಯಿಗೆ ಒಬ್ಬ ಹೆಣ್ಮಗಳು ಗಂಡನ ಜೊತೆ ಜಗಳ ಆಡಿ ಆಮೇಲೆ ಮನನೊಂದು ಆತ್ಮ*ಹತ್ಯೆಯನ್ನು ಮಾಡಿಕೊಳ್ಳುವಂತಹ ಕಥೆಯನ್ನು ಎಲ್ಲಾದರೂ ಕೇಳಿದ್ರ? ಅಥವಾ ಎರಡು ನೂರು ರೂಪಾಯಿಗೆ ಯಾರಾದರೂ ಜೀವ ಬಿಡ್ತಾರೆ ಅನ್ನುವಂಥದ್ದನ್ನು ಇಮ್ಯಾಜಿನ್ ಮಾಡ್ಕೊಳ್ಳೋಕ್ಕಾಗತ್ತಾ ಕೇವಲ ಎರಡು ನೂರು ರೂಪಾಯಿಗೋಸ್ಕರ? ಎಸ್, ಕೆಲವೊಬ್ಬರಿಗೆ ಎರಡು ನೂರು ರೂಪಾಯಿ ಬಹಳ ದೊಡ್ಡ ಅಮೌಂಟ್ ಆಗಿರಬಹುದು, ಇಲ್ಲ ಅಂತ ಹೇಳಲ್ಲ. ಆದರೆ ಜೀವಕ್ಕಿಂತಾನೇ ಎರಡು ನೂರು ರೂಪಾಯಿ ಜಾಸ್ತಿ ಆಗಿಬಿಡ್ತಾ ಅನ್ನುವಂತಹ ಪ್ರಶ್ನೆ ಈಗ ಇಲ್ಲಿ ಕಾಡ್ತಾ ಇದೆ. ಈಗ ಅಂಥದ್ದೇ ಒಂದು ಘಟನೆ ನಮ್ಮದೇ ಕರ್ನಾಟಕ ರಾಜ್ಯದ Nelamangala ದ ಬ್ಯಾಡರಾಯನಹಳ್ಳಿಯಲ್ಲಿ ನಡೆದಿದೆ. ಬ್ಯಾಡರಾಯನಹಳ್ಳಿಯಲ್ಲಿ ಇಬ್ಬರು ಗಂಡ ಹೆಂಡತಿ. ಈಕೆಯ ಹೆಸರು ಸುಮಾ ಅಂತ, ಈಕೆಯ ಗಂಡ ಚಂದ್ರಶೇಖರ್ ಅಂತ ಹೇಳಿ. ಮನೆಯಲ್ಲಿ ಹೆಣ್ಮಕ್ಳು ಸಾಮಾನ್ಯವಾಗಿ ಗಂಡನಿಗೆ ಗೊತ್ತಿಲ್ಲದೆ ಅಲ್ಲೋ ಇಲ್ಲೋ ಯಾವುದೋ ಒಂದು ಡಬ್ಬಿಯಲ್ಲಿ ದುಡ್ಡನ್ನು ಕದ್ದು ಮುಚ್ಚಿ ಸಂಗ್ರಹ ಮಾಡಿಟ್ಟಿರ್ತಾರೆ. ಮನೆ ಕೆಲಸಕ್ಕೆ ಯಾವುದಕ್ಕಾದರೂ ಬೇಕಾಗುತ್ತೆ, ಏನಾದರೂ ವಸ್ತುಗಳು ತೆಗೆದು ತೆಗೆದುಕೊಳ್ಳಬಹುದು, ಅಥವಾ ಯಾವುದಾದ್ರೂ ಕಷ್ಟ ಕಾಲಕ್ಕೆ ಆಗುತ್ತೆ, ಇನ್ಯಾವುದೋ ಸಾಲ ತೀರ್ಸೋಕ್ಕೆ ಚೀಟಿ ದುಡ್ಡು ಅದು ಇದು ಮತ್ತೊಂದು ಮಗದೊಂದು ಅಂತ ಗಂಡನಿಗೆ ಗೊತ್ತಾಗದೆ ಒಂದು ಸ್ವಲ್ಪ ದುಡ್ಡು ತೆಗೆದಿಟ್ಟಿರ್ತಾರೆ. ಧರ್ಮಸ್ಥಳ ಸಂಘಕ್ಕಂತ ಹೇಳಿ ಒಂದಿಷ್ಟು ದುಡ್ಡನ್ನು ಈ ಹೆಣ್ಮಗಳು ಎತ್ತಿ ಮನೆಯಲ್ಲಿ ಒಂದು ಕಡೆ ಇಟ್ಟಿದ್ಲು. ಏನು ಲಕ್ಷ ರೂಪಾಯಿ ಏನು ಇಟ್ಟಿರಲಿಲ್ಲ, ಹದಿಮೂರು ನೂರು ರೂಪಾಯಿ ಇಟ್ಟಿದ್ಲು, ಒಂದು ಸಾವಿರದ ಮುನ್ನೂರು ರೂಪಾಯಿ ಇಟ್ಟಿದ್ಲು ಅಷ್ಟೆ. ಎಷ್ಟು? ಒಂದು ಸಾವಿರದ ಮುನ್ನೂರು ರೂಪಾಯಿ. ನಾನು ಆಗಲೇ ಹೇಳಿದೆ, ಲಕ್ಷಗಟ್ಟಲೆ ಏನು ತೆಗೆದಿಟ್ಟಿರಲಿಲ್ಲ ಪಾಪ ಅವಳು, ಸಾವಿರಗಟ್ಟಲೆ ಏನು ತೆಗೆದಿಟ್ಟಿರಲಿಲ್ಲ, ಹದಿಮೂರು ನೂರು ರೂಪಾಯಿ ತೆಗೆದಿಟ್ಟಿದ್ಲು. ಆ ಹದಿಮೂರು ನೂರು ರೂಪಾಯಿ ಒಳಗಡೆ ಚಂದ್ರಶೇಖರ ಅನ್ನುವಂಥ ಈಕೆ ಗಂಡನಿಗೆ ಅದೇನೋ ಅವಶ್ಯಕತೆ ಬಂತು. ಅದಕ್ಕೆ ಅವನು ಏನು ಮಾಡ್ದ ಅಂತಂದರೆ, ಆ ಡಬ್ಬಕ್ಕೆ ಕೈ ಹಾಕಿ ಆ ಹದಿಮೂರು ನೂರು ರೂಪಾಯಿ ಒಳಗಡೆ ಎರಡು ನೂರು ರೂಪಾಯಿ ತೆಗೆದುಕೊಂಡಿದ್ದಾನೆ. ತಂದೇನೋ ಕೆಲಸಕ್ಕೆ ಬೇಕು ಅನ್ನೋ ಕಾರಣಕ್ಕೆ ಎರಡು ನೂರು ರೂಪಾಯಿ ತಗೊಂಡಿದ್ದಾನೆ. ಎರಡು ನೂರು ರೂಪಾಯಿ ತಗೊಂಡು ಅದನ್ನು ಖರ್ಚು ಮಾಡ್ಕೊಂಡು ಏನೋ ಒಂದು ರೀಸನ್ ಕೊಟ್ಟ ಅವಳಿಗೆ, ನನಗೆ ಇಂತಿಂಥ ಕಾರಣಕ್ಕೆ ಎರಡು ನೂರು ರೂಪಾಯಿ ಬೇಕಿತ್ತು, ಅದಕ್ಕೆ ನಾನು ಎರಡು ನೂರು ರೂಪಾಯಿ ತಗೊಂಡೆ ಅಂತಂದೆ. ಪುಣ್ಯ ಅವನೇನು ಪಾಪ ಹದಿಮೂರು ನೂರು ರೂಪಾಯಿನೂ ತೆಗೆದುಕೊಂಡು ತೆಗೆದುಕೊಂಡೇನು ಹೋಗಿರಲಿಲ್ಲ, ಅದರಲ್ಲಿ ಎರಡು ನೂರು ರೂಪಾಯಿನ ತೆಗೆದುಕೊಂಡಿದ್ದ. ಆಗ ಈ ಹೆಣ್ಮಗಳು ಏನು ಮಾಡ್ತಾಳೆ ಅಂತಂದ್ರೆ, ನೀ ಹೆಂಗೆ ತಗೊಂಡು ಎರಡು ನೂರು ರೂಪಾಯಿ ನೀವು ಹೆಂಗೆ ತಗೊಂಡ್ರಿ, ನಾನು ಅದನ್ನು ಧರ್ಮಸ್ಥಳ ಸಂಘಕ್ಕೆ ಸಾಲ ಕಟ್ಟಬೇಕು ಅಂತ ಇಟ್ಕೊಂಡಿದ್ದೆ, ನೀವು ಹೆಂಗೆ ತಗೊಂಡ್ರಿ ಅಂತ ಹೇಳಿ ಗಂಡ ಚಂದ್ರಶೇಖರನ ಜೊತೆ ಜೋರಾಗಿ ಜಗಳ ಮಾಡೋದಕ್ಕೆ ಪ್ರಾರಂಭ ಮಾಡ್ತಾಳೆ. ಈ ಕಡೆ ಚಂದ್ರಶೇಖರನು ಕೂಡ ಜಗಳ ಕೀಳಿತಾನೆ. ಇಬ್ಬರಿಗೂ ಪರಸ್ಪರ ದೊಡ್ಡ ಪ್ರಮಾಣದಲ್ಲಿ ಜಗಳ ಆಗುತ್ತೆ. ಕ್ಯಾಶುವಲಿ ಗಂಡ ಹೆಂಡತಿ ಜಗಳ ಆದಮೇಲೆ ಗಂಡ ಮನೆ ಬಿಟ್ಟು ಹೋಗ್ತಾರಲ್ಲ, ಆಯ್ತು ಏನಾದರೂ ಮಾಡ್ಕೊ ಅಂತ ಹೇಳಿ. ಹಾಗೆ ಪಾಪ ಅವನು ಜಗಳ ಆಡಿದ ಮೇಲೆ ಸರಿ ಆಯಿತು, ಇಷ್ಟ ಆಯಿತು, ಬರೀ ಜಗಳನೇ ಆಯಿತು ನಮ್ಮದು ಅಂತ ಹೇಳಿ ಅವನು ಮನೆ ಬಿಟ್ಟು ಹೋಗಿದ್ದಾನೆ. ಬೇಸತ್ತು ಮನೆಯಿಂದ ಒಂದು ಸ್ವಲ್ಪ ಹೊರಗಡೆ ಹೋಗಿದ್ದಾನೆ.
ಹೊರಗಡೆ ಹೋಗಿದ್ದಾನೆ. ಆಗ ಇವಳಿಗೆ ಅದು ಏನು ಮನಸ್ಸಿನಲ್ಲಿ ಬಂತೋ ಅಥವಾ ಅದು ಹೆಂಗೆ ಡಿಸ್ಟರ್ಬ್ ಆದ್ಲೋ, ಅಂತಹ ಒಂದು ಸ್ಟ್ರೆಸ್ಸು, ಅಂತಹ ಒಂದು ಏನು ಆಗಬಾರದಂತಹ ಘಟನೆ ಏನಾಗ್ಬಿಡ್ತೋ ಗೊತ್ತಿಲ್ಲ. ಗಂಡ ಹಿಂಗೆ ಮನೆಯಿಂದ ಆಚೆ ಹೋಗಿದ್ದಾನೆ. ಆಗ ಆತ್ಮ*ಹತ್ಯೆ ಮಾಡ್ಕೊಂಬಿಟ್ಟಿದ್ದಾನೆ ಕೇವಲ ಎರಡು ನೂರು ರೂಪಾಯಿಗೋಸ್ಕರ. ಫಸ್ಟ್ ಆಫ್ ಆಲ್ ಎರಡು ನೂರು ರೂಪಾಯಿಗೋಸ್ಕರ ಜಗಳ ಆಡೋದೇ ದೊಡ್ಡ ತಪ್ಪು. ಅದರಲ್ಲೂ ಜಗಳ ಆಡಿ, ಅದರಲ್ಲೂ ಗಂಡನ ಜೊತೆ ಮನಸ್ತಾಪ ಮಾಡ್ಕೊಂಡು ಮನಸ್ಸು ಕೆಡಿಸ್ಕೊಂಡು ಅದರ ಮೇಲೆ ಆತ್ಮ*ಹತ್ಯೆ ಬೇರೆ. ಅಂದರೆ ನಮ್ಮ ಮನಸ್ಸುಗಳು ಎಷ್ಟು ಖಿನ್ನತೆಗೆ ಒಳಗಾಗಿದೆ, ನಾವೆಷ್ಟು ಸೆನ್ಸಿಟಿವ್ ಆಗಿಬಿಟ್ಟಿದ್ದೀವಿ. ಯಾರಾದರೂ ನಮಗೊಂದು ಮಾತು ಅನ್ನಂಗಿಲ್ಲ, ಒಂದು ರೂಪಾಯಿ ಆ ಕಡೆ ಈ ಕಡೆ ಹೋಗಂಗಿಲ್ಲ, ಏನು ಹೋಯ್ತು ಅಂತಂದ್ರೆ ಏನು ಆಕಾಶನೇ ತಲೆ ಮೇಲೆ ಬಿದ್ದು ಬಿಡುತ್ತೇನೋ, ಮುಂದೆ ಜೀವನನೇ ಇಲ್ವೇನೋ, ಮುಂದೆ ಬದುಕೇ ಇಲ್ವೇನೋ ನಮಗೆ ಅನ್ನುವಂತಹ ಒಂದು ಸ್ಥಿತಿಗೆ ನಾವು ಬಂದು ತಲುಪಿಬಿಟ್ಟಿದ್ದೀವಿ. ಸರಿ ಆಯಿತು, ಗಂಡ ಏನೋ ಮನೆಯಿಂದ ಹೊರಗಡೆ ಹೊರಟ ಹೊರಟ ತಕ್ಷಣ ಇವಳು ಆತ್ಮ*ಹತ್ಯೆಗೆ ಶರಣಾಗ್ಬಿಡ್ತಾಳೆ. ಅದಾದಮೇಲೆ ಸರಿ, ಹೆಂಡ್ತಿಗೆ ಸಿಟ್ಟು ಕಡಿಮೆ ಆಗಿರುತ್ತೆ, ತೊಗೋಬಾರ್ದಿತ್ತು, ತೊಗೊಂಡ್ಬಿಟ್ಟೆ, ಸರಿ ಆಯ್ತು ಮನೆಗೆ ಹೋಗಿ ಸಮಾಧಾನ ಮಾಡೋಣ, ಊಟ ಗೀಟ ಮಾಡ್ಕೊಂಬರೋಣ ಅಂತ ಮಧ್ಯಾಹ್ನ ಊಟದ ಟೈಮಿಗೆ ಚಂದ್ರಶೇಖರ ಮನೆಗೆ ಬಂದರೆ ಅವನಿಗೆ ದೊಡ್ಡ ಆಘಾತ. ಏನು ಅಂತಂದರೆ ಹೆಂಡತಿ ಆತ್ಮ*ಹತ್ಯೆ ಮಾಡಿಕೊಂಡು ಸಾವನ್ನಪ್ಪಿರುವಂತಹ ವಿಚಾರ ಚಂದ್ರಶೇಖರನಿಗೆ ಆಗ ಗೊತ್ತಾಗುತ್ತೆ. ಬಿಗ್ಗೆಸ್ಟ್ ಶಾಕಿಂಗ್ ನ್ಯೂಸ್ ಅದು ಅವನಿಗೆ, ಬಿಗ್ಗೆಸ್ಟ್ ಶಾಕ್. ಯಾಕಂತಂದರೆ ಎರಡು ನೂರು ರೂಪಾಯಿಗೋಸ್ಕರ ಹೆಂಡತಿ ಆತ್ಮ*ಹತ್ಯೆಯನ್ನು ಮಾಡ್ಕೊಳ್ತಾಳೆ ಅಂತ ಅವನು ಇಮ್ಯಾಜಿನ್ ಕೂಡ ಮಾಡ್ಕೊಂಡಿರಲಿಲ್ಲ. ಬರಬೇಕಾದ್ರೆ ಅವನು ನಾರ್ಮಲ್ ಆಗೇ ಬಂದ, ಎಲ್ಲ ಕೋಪ ಸಿಟ್ಟು ಸೆಡವು ಎಲ್ಲವನ್ನು ಮರೆತು, ಆಯಿತು ಏನೋ ತಗೊಂಡ್ಬಿಟ್ಟಿದ್ದೀನಿ, ಇನ್ಮೇಲೆ ಹಂಗೆ ಮಾಡಲ್ಲ ಅಂತ ಹೇಳಬೇಕು ಅಂತಲೇ ಕ್ಯಾಶುವಲ್ ಆಗಿ ಎಲ್ಲರೂ ಬರ್ತಾರೆ. ಹೆಂಡ್ತಿನ ಸಮಾಧಾನ ಮಾಡೋಕೆ ಹೆಂಗೆ ಬರ್ತಾರಲ್ಲ ಗಂಡಂದ್ರು, ಹಾಗೆ ಬರ್ತಾ ಇದ್ದ. ಬರೋದ್ರೊಳಗಡೆ ಈ ಒಂದು ಆಘಾತ ಆಗಿತ್ತು. ಇನ್ನು ಬೆಂಗಳೂರು ಗ್ರಾಮಾಂತರ ಪೊಲೀಸರು ಈ ಕೇಸನ್ನು ದಾಖಲು ಮಾಡ್ಕೊಂಡಿದ್ದಾರೆ. ಪೋಸ್ಟ್ಮಾರ್ಟಮ್ ಪೋಸ್ಟ್ಮಾರ್ಟಮ್ಗೆ ಆಕೆಯ ಪಾರ್ಥಿವ ಶರೀರವನ್ನು ಕಳಿಸಿದ್ದಾರೆ. ಏನಾಗುತ್ತೆ ಅನ್ನೋದನ್ನು ಕಾದು ನೋಡಬೇಕು. ಲಿಟ್ರಲಿ ನಿಜವಾಗ್ಲೂ ಅವಳು ಎರಡು ನೂರು ರೂಪಾಯಿಗೆ ಆತ್ಮ*ಹತ್ಯೆ ಮಾಡ್ಕೊಂಡ್ಲ, ಅಥವಾ ಗಂಡ ಹೆಂಡತಿಯ ಕಲ ಕಲಹ ಇನ್ನೂ ಬಹಳ ದೊಡ್ಡ ವಿಪರೀತಕ್ಕೆ ಹೋಗಿತ್ತಾ, ಅಥವಾ ಆಕೆಯ ಬದುಕಲ್ಲಿ ಬೇರೆ ಏನಾದರೂ ವೈಯಕ್ತಿಕ ಸಂಘಟನೆಗಳು ಘಟನೆಗಳು ನಡೆದಿದ್ವಾ? ಧರ್ಮಸ್ಥಳಕ್ಕೆ ಸಾಲ ತೀರ್ಸಕ್ಕೆ ದುಡ್ಡಿಟ್ಟಿದ್ದೆ ಅಂತ ಹೇಳಿದ್ಲು, ಆ ಸಾಲವನ್ನು ಹೊರತುಪಡಿಸಿ, ಅಂದರೆ ಹದಿಮೂರು ನೂರು ರೂಪಾಯಿ ಏನು ತೆಗೆದಿಟ್ಟಿದ್ಲಲ್ಲ ಕಂತು ಕಟ್ಟೋದಕ್ಕಂತ, ಅದನ್ನು ಹೊರತುಪಡಿಸಿ ಬೇರೆ ಏನಾದರೂ ಅವಳಿಗೆ ಸಾಲ ಸೋಲಗಳಿತ್ತ, ಟೆನ್ಷನ್ಸ್ಗಳಿತ್ತ, ಯಾರಾದರೂ ಏನಾದರೂ ಮಾನಸಿಕವಾಗಿ ಕಿರುಕುಳಗಳನ್ನು ಕೊಡ್ತಿದ್ರೆ, ಹೀಗೆ ಹತ್ತು ಹಲವಾರು ಪ್ರಶ್ನೆಗಳು ಕಾಡ್ತಾ ಇದೆ. ಅದರ ಜೊತೆಗೆ ಗ್ರಾಮಸ್ಥರಿಗೊಂದು ಆತಂಕ ಪ್ರಾರಂಭ ಆಗಿಬಿಟ್ಟಿದೆ. ಹಿಂಗಾದರೆ ಹೆಂಗೆ, ಹಿಂಗಾದರೆ ಹೆಂಗೆ? ಬೇಸಿಕಲಿ ಯಾರೂ ನಂಬಲ್ಲ ಸ್ವಾಮಿ. ಇವತ್ತಿನ ದಿನದಲ್ಲಿ, ಇವತ್ತಿನ ಜಮಾನದಲ್ಲಿ ಎರಡು ನೂರು ರೂಪಾಯಿ ಯಾರಾದರೂ ಒಬ್ಬರು ಜೀವ ಕಳೆದುಕೊಳ್ಳೋದು, ಅದರಲ್ಲೂ ಮನೆ ನಡೆಸುವ ಹೆಣ್ಮಕ್ಳು ಎರಡು ನೂರು ರೂಪಾಯಿಗೆ ಜೀವ ತೆಗೆದುಕೊಳ್ತಾರೆ ಅಂತಂದರೆ, ಜೀವ ಕಳೆದುಕೊಳ್ತಾರೆ, ಆತ್ಮ*ಹತ್ಯೆ ಮಾಡ್ಕೊಳ್ತಾರೆ ಅಂತಂದರೆ ಯಾರೂ ನಂಬಲ್ಲ. But it happened. ಕೆಲವೊಬ್ಬರಿಗೆ ಆ ಮಾನಸಿಕ ಒತ್ತಡಗಳು ಹಂಗಿರುತ್ತೆ. ಮಾನಸಿಕ ಖಿನ್ನತೆಗೆ ಒಳಗಾದಾಗ ಏನೇನೋ ಆಲೋಚನೆ ಬಂದು ಅದಕ್ಕೆ ಆಸ್ಪದ ಮಾಡಿಕೊಟ್ಬಿಡುತ್ತೆ ಮನಸ್ಸು.
ಆದ್ದರಿಂದ ಮನಸ್ಸಿನ ಲಗಾಮನ್ನು ಯಾವಾಗಲೂ ನಾವು ಕೈಯಲ್ಲಿ ಹಿಡ್ಕೊಂಡು ಬದುಕನ್ನು ನಡೆಸಬೇಕು. ಒಂದು ಸಲ ಲಗಾಮ್ ತಪ್ಪಿತು ಅಂದರೆ ಟ್ರ್ಯಾಕೆ ತಪ್ಪಿಬಿಡುತ್ತೆ, ಜೀವನ ಟ್ರ್ಯಾಕೆ ತಪ್ಪಿಬಿಡುತ್ತೆ. ಆದ್ದರಿಂದ ಮನಸ್ಸನ್ನು ನಿಲ್ಲಿಸೋದು ಬಹಳ ಕಷ್ಟ. ಅದನ್ನು ಹೇಳ್ತೀನಿ ಕೇಳಿ, ಮನಸ್ಸನ್ನು ನಿಲ್ಲಿಸೋದು ಬಹಳ ಕಷ್ಟ. ಆದರೂ ಅದನ್ನು ನಿಯಂತ್ರಣದಲ್ಲಿ ಹಿಡ್ಕೊಂಡು ಮುಂದು ಮುಂದಕ್ಕೆ ಸಾಗೋದೇ ಬದುಕಿನ ಪರಮಾರ್ಥ. ಆದ್ದರಿಂದ ಅದನ್ನು ಮಾಡಬೇಕು. ಇಷ್ಟು ಖಿನ್ನತೆಗೆ ಒಳಗಾಗಿ, ಇಷ್ಟು ಸ್ಟ್ರೆಸ್ ತಗೊಂಡು, ಎರಡು ನೂರು ರೂಪಾಯಿಗೋಸ್ಕರ ಆತ್ಮಹತ್ಯೆ ಮಾಡ್ಕೊಂಡು, ಇಬ್ಬರು ಮಕ್ಕಳು ಆ ಹೆಣ್ಮಗಳಿಗೆ, ಇಬ್ಬರು ಜನ ಮಕ್ಕಳು, ಆ ಇಬ್ಬರು ಜನ ಮಕ್ಕಳು ಅನಾಥರಾದ್ರ, ಗಂಡನ ಬಿಟ್ಟು ಹೋದ್ಲ. ಅಟ್ಲೀಸ್ಟ್ ಆ ಮಕ್ಕಳ ಬಗ್ಗೆ ಆದ್ರೆ ಆ ತಾಯಿ ಆಲೋಚನೆ ಮಾಡಬಹುದಿತ್ತಲ್ಲ. ಹೆತ್ತ ಕರಳು ಯಾಕೆ ಆಲೋಚನೆ ಮಾಡಲಿಲ್ಲ ಮಕ್ಕಳ ಬಗ್ಗೆ ಅನ್ನೋದು ದೊಡ್ಡ ಪ್ರಶ್ನೆ ಆಗ್ತಾ ಇದೆ, ದೊಡ್ಡ ಪ್ರಶ್ನೆ ಆಗ್ತಾ ಇದೆ. ಗಂಡ ಬೈದ, ಬೇಜಾರಾಯಿತು, ಎರಡು ನೂರು ರೂಪಾಯಿ ಹೋಯ್ತು, ಸಾಲ ಕಟ್ಟಕ್ಕಾಗಲಿಲ್ಲ, ಇದನ್ನೆಲ್ಲ ಆಲೋಚನೆ ಮಾಡಿದ್ಲಲ್ಲ. ನಾನು ಸತ್ತು ಬಿಟ್ರೆ, ನಾನು ಸಾವನ್ನಪ್ಪಿಟ್ರೆ ಮುಂದೆ ನನ್ನ ಮಕ್ಕಳ ಗತಿ ಏನು, ನನ್ನ ಮಕ್ಕಳ ಪರಿಸ್ಥಿತಿ ಏನು, ನನ್ನ ಮಕ್ಕಳನ್ನ ಸಾಕೋರು ಯಾರು, ಪೋತ್ಸೋರು ಯಾರು, ಸಲಹೋರು ಯಾರು, ಅದನ್ನೆಲ್ಲ ಆಲೋಚನೆ ಮಾಡಿದ್ದಿದ್ರೆ ಬದುಕ್ತಿದ್ಲೇನೋ. ಬಟ್ ಅದನ್ನು ಮಾಡಲಿಲ್ಲ. ಉದ್ವೇಗಕ್ಕೊಳಗಾಗಿ ಯಾವುದೋ ಒಂದು ಮನಸ್ಥಿತಿಗೆ ಮಂಕ್ ಬುದ್ಧಿಯನ್ನು ಕೈ ಕೊಟ್ಟು ಈ ನಿರ್ಧಾರಕ್ಕೊಳಗಾದ್ಲು. ಮತ್ತೆ ಇಂಥ ಘಟನೆಗಳು ರಾಜ್ಯದಲ್ಲೆಲ್ಲ ಎಲ್ಲೂ ಕೂಡ ಸಂಭವಿಸೋದು ಬೇಡ. ಕೇವಲ ದುಡ್ಡಿಗಾಗಿ ಪ್ರಾಣವನ್ನು ಕಳೆದುಕೊಳ್ಳುವಂತಹ ಕೆಲಸಕ್ಕೆ ಮಾತ್ರ ಕೈ ಹಾಕಬೇಡಿ. ಇವತ್ತಿಲ್ವಾ ದುಡ್ಡು, ನಾಳೆ ಬರುತ್ತೆ, ನಾಳೆ ಇಲ್ವಾ ನಾಡಿದ್ದು ಬರುತ್ತೆ. ನಿಮ್ಮಿಂದ ಕೈ ತಪ್ಪು ಹೋಗಿದ್ದು ನಿಮ್ಮ ಹತ್ರಕ್ಕೆ ಬಂದೇ ಬರುತ್ತೆ. ಅದಕ್ಕೆ ಈ ರೀತಿಯ ನಿರ್ಧಾರಗಳು ಬೇಡ. ಒಟ್ಟಾರೆಯಾಗಿ ಇದು ಇವತ್ತಿನ ವಿಶೇಷ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ರೆಬೆಲ್ ಟಿವಿ. ನಮಸ್ಕಾರ.